ಹಾಯ್ ಫ್ರೆಂಡ್ಸ್, ನೋಡ್ಬೋದು ಇವತ್ತಿಲ್ಲಿ ನಾನು ಒಂದು ಕುರ್ತಿ ಮೇಲೆ ಎಷ್ಟು ಚೆನ್ನಾಗಿರೋ ಎಂಬ್ರಾಯ್ಡ್ರಿ ಡಿಸೈನ್ನ ಮಾಡಿದ್ದೇನೆ. ಮಾಡೆಲ್ ಸ್ಟೈಲ್ ಅನ್ಬೋದು, ಬಾಲಿವುಡ್ ಸ್ಟೈಲ್ ಅನ್ಬೋದು, ಯಾವ ಸ್ಟೈಲ್ ಕೂಡ ಅನ್ಬೋದು. ಮೊದಲಿಗೆ ನಾನು ಈ ರೀತಿ ಇಲ್ಲಿ ನೆಕ್ನ ಸ್ಟಿಚ್ ಮಾಡ್ಕೊಂಡಿದ್ದೇನೆ. ಮೊದಲಿಗೆ ಎಂಬ್ರಾಯ್ಡ್ರಿ ಮಾಡಿ ಆನಂತರ ನೆಕ್ ಸ್ಟಿಚ್ ಮಾಡ್ಬೋದು, ಇಲ್ಲಾಂದರೆ ಮೊದಲಿಗೆ ನೆಕ್ನ ಸ್ಟಿಚ್ ಮಾಡ್ಕೋಬೋದು ಕುರ್ತಿಯಲ್ಲಿ ಅಷ್ಟೇ. ಅದಕ್ಕೆ ನಾನು ಮೊದಲಿಗೆ ಇಲ್ಲಿ ಕಟ್ ಬೀಡ್ಸ್ನ ತಗೊಂಡಿದ್ದೇನೆ ಗೋಲ್ಡನ್ ಕಲರ್. ಆನಂತರ ಇದು ಜರ್ದೋಸಿ ಮತ್ತು ಕಡ್ದಾನ ಮತ್ತು ಸೀಕ್ವೆನ್ಸು. ಜರ್ದೋಸಿ ಒಂದು ಸ್ವಲ್ಪ ಶೈನಲ್ಲಿ ಬರುತ್ತೆ ನೋಡಿ, ಅದಕ್ಕೆಲ್ಲ ಹಿಂದಿಯಲ್ಲಿ ಶಂಕಿ ಅಂತಾರೆ, ಕನ್ನಡದಲ್ಲಿ ಏನಂತಾರೆ ಅಂತ ಗೊತ್ತಿಲ್ಲ. ಆನಂತರ ಪೋಲ್ಸು ಮತ್ತು ಕಾಟನ್ ಥ್ರೆಡ್ನ ತಗೊಂಡು ಈ ರೀತಿ ಒಂದು ಕವರಲ್ಲಿ ನಾನು ಲೀಪ್ ಶೇಪ್ನ ಕಟ್ ಮಾಡ್ಕೊಂಡಿದ್ದೇನೆ. ನೋಡ್ಬೋದು ಇಲ್ಲಿ ಈ ರೀತಿ ಕಟ್ ಮಾಡ್ಕೊಬೇಕಿದು. ಇದು ವಿಡ್ತ್ ಇದೆ ಪಾಯಿಂಟ್ ಸೆವೆಂಟಿ ಫೈವ್, ಲೆಂತ್ ಇದೆ ತ್ರೀ ಇಂಚು. ನೀವು ನಿಮ್ಮ ಅಕಾರ್ಡಿಂಗ್ ಕೂಡ ತೊಗೋಬೋದು ಇದನ್ನು. ನಿಮ್ಮ ನೆಕ್ ಎಷ್ಟು ಇದೆ ನೋಡಿ, ಅದರ ಅಕಾರ್ಡಿಂಗ್ ನೀವು ತೊಗೊಬೋದು. ಸೊ ಆನಂತರ ಇಲ್ಲಿ ಹಾಫ್ ಹಾಫ್ ಇಂಚಲ್ಲಿ ನಾನು ಮಾರ್ಕಿಂಗ್ ಮಾಡ್ತಿದ್ದೇನೆ, ನೋಡ್ಬೋದು. ಸೊ ಇದು ನೀವು ಗ್ಲಾಸ್ ಮಾರ್ಕಿಂಗ್ ಪೆನ್ಸಿಲಲ್ಲಿ ಮಾಡಿದ್ರೆ ತುಂಬ ಒಳ್ಳೇದಂತಲೇ ಹೇಳ್ತೀನಿ. ಯಾಕಂದರೆ ಇಲ್ಲಿ ನಾನು ಚಾಕ್ ಯೂಸ್ ಮಾಡಿದ್ರಿಂದ ಒಂದು ಲೀಪ್ ದೊಡ್ಡದು ಸಣ್ಣದು ಹೀಗೆ ಬಂದಿದೆ ನೋಡಿ. ಸೊ ಹಾಗಾಗಿ ನೀವು ನಿಮ್ಮ ಹತ್ರ ಗ್ಲಾಸ್ ಮಾರ್ಕಿಂಗ್ ಪೆನ್ಸಿಲ್ ಇದ್ದರೆ ನೀವು ಅದನ್ನೇ ಯೂಸ್ ಮಾಡಿ, ಆಯಿತಾ? ಅದರಿಂದ ಪರ್ಫೆಕ್ಟಾಗಿ ಬರುತ್ತೆ ಡಿಸೈನ್. ಈ ರೀತಿ ಎಲ್ಲ ನಾವು ಗ್ಲಾಸ್ ಮಾರ್ಕಿಂಗಿಂದ ಯೂಸ್ ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಈ ಜೋಗ್ದಿಂದ ಒಂದು ಸ್ವಲ್ಪ ಆಚೆ ಈಚೆ ಆಗಿಬಿಡುತ್ತೆ ನೋಡಿ. ನನ್ನ ಹತ್ರ ಇರಲಿಲ್ಲ ಅದು, ಮೊದಲಿಗೆಲ್ಲ ಇತ್ತು. ನನ್ನ ಮಕ್ಕಳು ಬಿಸಾಕ್ಬಿಟ್ಟಿದ್ದಾರೆ ಎಲ್ಲೋ, ಎಷ್ಟು ಹುಡ್ಕಿದ್ರು ಸಿಗ್ತಾನೆ ಇಲ್ಲ. ಸೊ ಅದಕ್ಕಾಗಿ ನಾನು ಇಲ್ಲಿ ಚಾಕ್ನೇ ಯೂಸ್ ಮಾಡಿದೆ. ಸೊ ನೋಡ್ಬೋದು ಇಲ್ಲಿ ನಾನು ಅಷ್ಟೊಂದು ಚೆನ್ನಾಗಿ ಬರ್ತಿಲ್ಲ ಈ ಚಾಕಿಂದ. ಸೊ ಅದಕ್ಕಾಗಿ ಕೇಳ್ಕೊತೀನಿ, ನೀವು ಗ್ಲಾಸ್ ಮಾರ್ಕಿಂಗಿಂದನೇ ಯೂಸ್ ಮಾಡಿ. ಅದು ಪೆನ್ಸಿಲ್ ಬರುತ್ತೆ ನೋಡಿ, ವೈಟ್ ಕಲರ್ ಮತ್ತು ರೆಡ್ ಕಲರ್ ಒಳಗೆ ಬರುತ್ತೆ ಅದು. ಸೊ ಈ ರೀತಿ ನಾವು ಮೊದಲಿಗೆ ಮಾರ್ಕ್ ಮಾಡ್ಕೊಬೇಕಾಗುತ್ತೆ. ನಾನು ಇಲ್ಲಿ ಟೋಟಲಿ ಐದು ಲೀಫ್ನ ಮಾರ್ಕಿಂಗ್ ಮಾಡ್ಕೊಂಡಿದ್ದೇನೆ. ಆ ಕಡೆ ಈ ಕಡೆ ಎರಡೆರಡು, ಮಧ್ಯದಲ್ಲಿ ಒಂದು, ಸೈಡಲ್ಲಿ ಒಂದೊಂದು ಮಾಡುವಾಗ ಇದು ಇನ್ನೊಂದು ಸ್ವಲ್ಪ ನಾವು ಕಟ್ ಮಾಡ್ಕೊಬೇಕಾಗುತ್ತೆ. ನೋಡ್ಬೋದು ಇಲ್ಲಿ ಚಿಕ್ಕದಾಯ್ತು ನೋಡಿ, ಇಲ್ಲಿ ಸೈಡಲ್ಲಿ ಸ್ವಲ್ಪ ಚಿಕ್ಕದೇ ಬರ್ಬೇಕಿದು. ಅದಕ್ಕಾಗಿ ನಾನು ಮತ್ತು ಕಟ್ ಮಾಡ್ಕೊಂಡು ಇಲ್ಲಿ ಡ್ರಾನ ಮಾಡ್ಕೋತಿದ್ದೇನೆ. ನಡು ಸೆಂಟರಲ್ಲಿ ಒಂದು ಬರುತ್ತೆ, ಆ ಕಡೆ ಈ ಕಡೆ. ಮೊದಲಿಗೆ ನಾನು ಎರಡಂದೆ, ಎರಡಲ್ಲ ಮೂರ್ ಮೂರ್ ಬರುತ್ತೆ ನೋಡಿ. ಮಧ್ಯದಲ್ಲಿ ಒಂದು, ಆ ಕಡೆ ಈ ಕಡೆ ಮೂರ್ ಮೂರ್, ತ್ರೀ ತ್ರೀ. ಸೊ ಇವಾಗ ನಾನು ಕಟ್ ಬೀಡ್ಸ್ ಇಂದ ಇಲ್ಲಿ ನೆಕ್ಲೈನ್ ಅಲ್ಲಿ ಸ್ಟಿಚಸ್ ಹಾಕ್ತಿದ್ದೇನೆ. ನೋಡ್ಬೋದು ಇಲ್ಲಿ ಗೋಲ್ಡನ್ ಕಲರ್ ಕಟ್ ಬೀಡ್ಸ್ ನ ಯೂಸ್ ಮಾಡಿದ್ದೇನೆ. ಇದಕ್ಕೆ ಸಿಲ್ವರ್ ಕಲರ್ ಕಟ್ ಬೀಡ್ಸ್ ಆದ್ರೆ ಸಿಲ್ವರ್ ಕಲರ್ ಏನ್ ಸಿಗೋದಿಲ್ಲ ನೋಡಿ, ವೈಟ್ ಕಲರ್ ಸಿಗ್ಬೋದು. ಸೊ ಅದನ್ನ ಯೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತಿತ್ತು. ಆದ್ರೆ ಏನ್ ಮಾಡೋದು, ಇಲ್ಲಿ ನಾವು ಇರೋದ್ರಲ್ಲಿ ಇಲ್ಲೆಲ್ಲ ಸಿಗೋದಿಲ್ಲ ಕಲರ್ ಕಲರು, ಸಿ ಬರೀ ಇಲ್ಲಿ ಗೋಲ್ಡನ್ ಕಲರ್ ಸಿಗುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಗೋಲ್ಡನ್ ಕಲರೇ ಯೂಸ್ ಮಾಡಿದೆ. ಇದು ವೈಟ್ ಕಲರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣ್ತಿತ್ತು, ಯಾಕಂದ್ರೆ ಡ್ರೆಸ್ಸಲ್ಲಿ ಕಾಂಬಿನೇಷನ್ ಇತ್ತು ವೈಟ್ ಕಲರ್, ವಿಡಿಯೋದಲ್ಲಿ ಅಷ್ಟೇನು ಕಾಣ್ತಿಲ್ಲ. ಸೊ ಹಾಗಾಗಿ ನನಗೆ ವೈಟ್ ಬೇಕಾಗಿತ್ತು. ಆನ್ಲೈನಲ್ಲಿ ತರಿಸ್ಬೇಕಂತ ಅಂದ್ಕೊಂಡ್ರೆ ಆನ್ಲೈನಲ್ಲಿ ನಾನು ಮೊದಲಿಗೆ ಒಮ್ಮೆ ತರಿಸಿದ್ದೆ, ಅವಾಗೆಲ್ಲ ಅದು ಸ್ಟಿಚ್ ಆದ ನಂತರ ವಾಶ್ ಕೂಡ ಮಾಡಿಲ್ಲ, ಎಲ್ಲ ಕಲರ್ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಜಾಸ್ತಿ ಏನು ಆನ್ಲೈನಲ್ಲಿ ತರಿಸೋದಿಲ್ಲ, ನಾನು ಇಲ್ಲಿರೋ ಮಾರ್ಕೆಟಲ್ಲಿನೇ ತಗೊಳ್ಳೋದು. ಎಷ್ಟು ಸಿಗುತ್ತೋ ಅಷ್ಟು ತಗೊಂಡು ನಾನು ಡಿಸೈನ್ನ ಕ್ರಿಯೇಟ್ ಮಾಡ್ತಿರ್ತೀನಿ. ಸೊ ನೋಡ್ಬೋದು ಇಲ್ಲಿ ನಮ್ಮದು ಕಂಪ್ಲೀಟ್ ಆಗೋಕೆ ಬಂದಿದೆ. ಇದು ಕಟ್ ಬೀಡ್ಸ್ ಸ್ಟಿಚ್ ಎಲ್ಲಾನು ಇಲ್ಲಿ ಕಂಪ್ಲೀಟ್ ಆಗೋಕೆ ಬಂದಿದೆ, ನೋಡ್ಬೋದು ನಮ್ಮದು. ಸೊ ಫ್ರೆಂಡ್ಸ್, ನಾನೆಲ್ಲ ಇದು ಎಂಬ್ರಾಯ್ಡ್ರಿ ಮಾಡೋದೆಲ್ಲ ಯೂಟ್ಯೂಬ್ ನೋಡೇ ಕಲ್ತಿದ್ದು. ನಾನೇನು ಕ್ಲಾಸಲ್ಲೇ ಹೋಗಿ ಏನೋ ಕಲ್ತಿಲ್ಲ, ಒಂದು ರೂಪಾಯಿ ಕೂಡ ನಾನು ಇಲ್ಲಿ ಖರ್ಚು ಮಾಡಿಲ್ಲ ಇದು ಕಲಿಬೇಕಂತ ಹೇಳಿ. ನಾನು ದುಡ್ಡೇನು ಜಾಸ್ತಿ ಇದಕ್ಕೆ ವೇಸ್ಟ್ ಮಾಡಿಲ್ಲ, ಜಸ್ಟ್ ಮಟೀರಿಯಲ್ಗಷ್ಟೇ ನಾನು ಯೂಸ್ ಮಾ ದುಡ್ಡನ್ನ ಹಾಕಿರೋದು. ಸೊ ನನಗೆ ಕಲಿಯೋದು ತುಂಬಾ ಈಸಿ ಆಯಿತು. ಇದು ಯೂಟ್ಯೂಬಲ್ಲಿ ಕ್ಲಿಯರಾಗಿ ಕಲಿಸ್ತಾರೆ ನೋಡಿ. ಸೊ ನಾನಿಲ್ಲಿ ಹೇಳ್ತಿದ್ದೇನೆ, ನಮ್ಮ ನೆಕ್ ಕಂಪ್ಲೀಟ್ ಆಗಿದೆ. ನಾವೀಗ ಇಲ್ಲಿ ಕೂಡ ಕಟ್ ಬೀಡ್ಸ್ನ ಇದು ಯಾವ ರೀತಿ ನಾವು ಡ್ರಾ ಮಾಡ್ಕೊಂಡಿದ್ದೀವೋ ಆ ರೀತಿ ನಾವು ಇಲ್ಲಿ ಎಂಬ್ರಾಯ್ಡ್ರಿ ಮಾಡೋಣ ಅಂತ ಹೇಳಿ ಕಟ್ ಬೀಡ್ಸ್ ಯೂಸ್ ಮಾಡಿಕೊಂಡು. ಸೊ ನಾನು ಏನು ಹೇಳ್ತಿದ್ದೆ ಅಂದರೆ, ನಾನು ಇದಕ್ಕೆ ಕಲಿಯೋಕೆ ಸ್ಟಾರ್ಟಿಂಗಲ್ಲಿ ನಾನು ಮಟೀರಿಯಲ್ ಎಲ್ಲ ನನ್ನ ಹಸ್ಬೆಂಡ್ ಕೈಯಲ್ಲೇ ತರೋಕ್ಕೆ ಹೇಳಿದೆ, ಅವ್ರು ತಂದು ಕೊಟ್ಟರು ಕೂಡ. ತಂದು ಕೊಟ್ಟ ಮೇಲೆ ನಾನು ಒಂದು ನಾಲ್ಕು ಡೇಸ್ನ ಪ್ರಾಕ್ಟೀಸ್ ಮಾಡಿದೆ ಚೈನ್ ಸ್ಟಿಚ್ ಕಲಿಬೇಕಂತ. ನನಗೆ ಬರ್ತಾನೆ ಇರಲಿಲ್ಲ. ನಾನು ಎಷ್ಟು ಟ್ರೈ ಮಾಡಿದ್ರು, ಎಷ್ಟು ಪ್ರಾಕ್ಟೀಸ್ ಮಾಡಿದ್ರು ಬರ್ತಾನೆ ಇರಲಿಲ್ಲ. ಆಮೇಲೆ ನಾನು ಸಿಟ್ಟು ಬರೋ ಸಿಟ್ಟು ಬರೋಕ್ಕೆ ಸ್ಟಾರ್ಟ್ ಆಯಿತು, ಇದೇನು ಬರ್ತಾನೆ ಇಲ್ಲ, ನಾನು ಸುಮ್ಮನೆ ಮಟೀರಿಯಲ್ ತರಿಸಿದೆ ಅಂತ, ಯಾಕಂದರೆ ತುಂಬಾ ದುಡ್ಡು ನಾನು ಇದಕ್ಕೆ ವೇಸ್ಟ್ ಮಾಡಿದೆ ಅಂತ ಹೇಳಿ. ತುಂಬ ಅಂದರೆ ಫೈವ್ ಸಿಕ್ಸ್ ಹಂಡ್ರೆಡ್ ಅಷ್ಟೇ. ಸೊ ಹಾಗಾಗಿ ನನಗೆ ಬೇಜಾರಾಯಿತು, ನಾನು ಹಣ ಇದರಲ್ಲಿ ವೇಸ್ಟ್ ಮಾಡ್ತಿದ್ದೇನೆ ಅಂತ. ಆನಂತರ ಅನ್ನಿಸ್ತು ಇನ್ನೊಂದು ನಾಲ್ಕು ದಿನ ನಾನು ಟ್ರೈ ಮಾಡಿ ನೋಡೋಣ, ಆವಾಗಾದರೂ ಬರುತ್ತೇನೋ ಅಂತ ಹೇಳಿ ನಾನು ಮತ್ತೆ ಸ್ಟಾರ್ಟ್ ಮಾಡಿದೆ ಪ್ರಾಕ್ಟೀಸ್ ಮಾಡೋದನ್ನ. ಆನಂತರ ನನಗೆ ಟೋಟಲ್ ಎಂಟು ಡೇಸ್ ಹತ್ತು ಚೈನ್ ಸ್ಟಿಚ್ಚನ್ನು ಕಲಿಯೋಕ್ಕೆ. ಕ್ಲಾಸಲ್ಲಿ ಎಲ್ಲ ಹೋಗಿ ಒಂದೇ ಡೇಯಲ್ಲಿ ಕಲಿತಾರೋ ಏನೋ ಅಂತ ನಂಗೆ ಗೊತ್ತಿಲ್ಲ, ಯಾಕಂದರೆ ನಮಗೆ ಯೂಟ್ಯೂಬಲ್ಲಿ ನೋಡಿ ಕಲಿಯೋರಿಗೆ ಅವ್ರು ಹೇಗೆ ಹೇಳ್ತಾರೆ ಹಾಗೆ ತಿಳ್ಕೊಂಡು ನಾವು ಕಲಿಬೇಕಾಗುತ್ತೆ. ನಮಗೆ ಈ ರೀತಿ ಹಿಡೀರಿ, ಆ ರೀತಿ ಹಿಡೀರಿ, ಈ ರೀತಿ ಥ್ರೆಡ್ನ ಕೊಡಿ ಅಂತ ಯಾರು ಹೇಳೋದಿಲ್ಲ ನೋಡಿ. ಸೊ ಎದುರುಗಡೆ ಕಲ್ಸೋರಿದ್ರೆ ಸ್ವಲ್ಪ ಬೇಗ ಕಲಿತಾರೇನೋ. ಸೊ ನನಗೆ ಎಂಟು ಡೇಸ್ ಏನೋ ಹತ್ತು ಚೈನ್ ಸ್ಟಿಚ್ ಕಲಿಯೋಕ್ಕೆ. ಎಂಟು ಡೇಸ್ ಅಂದರೆ ಏಟ್ ಡೇಸ್, ಯಾಕಂದರೆ ಈ ಕಡೆ ಬಿಜಾಪುರ ಸೈಡಲ್ಲಿ ಇವೆಲ್ಲ ಭಾಷೆ ಅವರಿಗೆ ಅರ್ಥ ಆಗ್ಬೋದು. ಸೊ ಆ ಕಡೆ ಬೆಂಗಳೂರು ಸೈಡೆಲ್ಲ ಇವರು ವಿಡಿಯೋ ನೋಡ್ತಿದ್ರೆ ಅವರಿಗೆಲ್ಲ ಅರ್ಥ ಆಗೋದಿಲ್ಲ ನೋಡಿ, ಅದಕ್ಕೆ ಬಿಡಿಸಿ ಹೇಳ್ತಿದ್ದೇನೆ ನಿಮಗೆ. ಸೊ ನಾನು ಮೊದಲಿಗೆ ಚೈನ್ ಸ್ಟಿಚ್ ಕಲಿತೆ ಅಲ್ವಾ, ಅವಾಗ ನನಗೆ ಎಲ್ಲ ಸ್ಟಿಚ್ ಕೂಡ ಈಸಿಲಿ ಬಂತು, ನನಗೆ ಕಷ್ಟ ಆಗಲಿಲ್ಲ. ಬೀಡ್ ಸ್ಟಿಚ್ ಎಲ್ಲ ಮಾಡೋಕೆ ನಂಗೆ ಕಷ್ಟನೇ ಆಗಲಿಲ್ಲ, ಚೈನ್ ಸ್ಟಿಚ್ ಒಂದೇ ನಂಗೆ ಕಷ್ಟ ಅನ್ನಿಸ್ತು. ಅದು ಬಂದಮೇಲೆ ನನಗೆ ಎಲ್ಲ ಕೂಡ ಈಸಿಲಿ ಬಂತು. ಇಲ್ಲಿ ನೋಡಿ, ಇಲ್ಲಿ ನಮ್ಮದು ಇದೆಲ್ಲ ನಾವು ಕಡ್ದಾನ ಸ್ಟಿಚ್ ಮಾಡ್ಕೊಂಡ್ವಿ. ಆನಂತರ ನಾನು ಇಲ್ಲಿ ಸೀಕ್ವೆನ್ಸ್ ಸ್ಟಿಚ್ ಮಾಡ್ತಿದ್ದೇನೆ ನೋಡಿ. ಸೊ ಸ್ವಲ್ಪ ದೂರ ದೂರದಲ್ಲಿ ನಾನು ಮಾಡ್ತಿದ್ದೇನೆ, ಯಾಕಂದರೆ ಮಧ್ಯ ಮಧ್ಯದಲ್ಲಿ ನಾನು ಸ್ಟೋನ್ನ ಕೂಡ ಗ್ಲೂ ಇಂದ ಹಚ್ತೇನೆ. ಅದ್ರಗೋಸ್ಕರ ನಾನು ಇಲ್ಲಿ ಸ್ವಲ್ಪ ದೂರ ದೂರಲ್ಲಿ ಸೀಕ್ವೆನ್ಸ್ ಸ್ಟಿಚ್ನ ಮಾಡ್ತಿದ್ದೇನೆ. ಇದಕ್ಕೆ ತುಂಬ ಟೈಮ್ ಹತ್ತು ನನಗೆ, ಯಾಕಂದರೆ ಇದು ಒಂದೊಂದು ತೊಗೊಂಡು ಸ್ಟಿಚ್ ಮಾಡ್ತಿದ್ದೆ, ನನಗೆ ಒಮ್ಮೆ ಜಾಸ್ತಿ ತೊಗೊಂಡು ಸ್ಟಿಚ್ ಮಾಡೋದಕ್ಕೆ ಬರ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಇದು ಬರೀ ಸೀಕ್ವೆನ್ಸ್ ಸ್ಟಿಚ್ ನಾನು ಒನ್ ಡೇನೆ ಮಾಡಿದ್ದೇನೆ. ನನ್ನ ಮನೆ ಕೆಲಸ ಎಲ್ಲ ಮಕ್ಕಳಿಗೆಲ್ಲ ನೋಡ್ಕೊಬೇಕು, ಅದ್ರ ಜೊತೆ ಇದು ಕೂಡ ಮಾಡಬೇಕು ಅಂದರೆ ನಾನು ಒಂದು ನಾನು ಇದು ಮಾಡೋಕೆ ಕುಂತಿದ್ದು ಮಧ್ಯಾಹ್ನ ಒಂದು ಗಂಟೆಗೆ. ಇದು ಕಂಪ್ಲೀಟ್ ಬರೀ ಸೀಕ್ವೆನ್ಸ್ ಸ್ಟಿಚಸ್ ಕಂಪ್ಲೀಟ್ ಆಗಿದ್ದು ನಾಲ್ಕು ಗಂಟೆಗೆ. ನೋಡಿ, ಇಷ್ಟೊಂದು ಟೈಮ್ ಹತ್ತು ನನಗೆ ಬರೀ ಇದು ಸ್ಟಿಚ್ ಮಾಡೋಕ್ಕೆ. ಇನ್ನೂ ಕಲಿತಿದ್ದೀನಲ್ವಾ, ಅದಕ್ಕೆ ಸ್ಲೋ ನಾನು. ನಾನೇನು ಪ್ರೊಫೆಷ್ನಲ್ ಅಲ್ಲ. ಸೊ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಎಂಬ್ರಾಯ್ಡ್ರಿ ಕಾಣ್ತಿದೆ ನೋಡಿ. ಇದೆಲ್ಲ ನಾನು ಸ್ಟಾರ್ಟಿಂಗಲ್ಲಿ ಪ್ರಾಕ್ಟೀಸ್ ಮಾಡಿರೋವಂಥದ್ದು. ನಾನು ಕಾಟನ್ ಫ್ಯಾಬ್ರಿಕ್ನ ತರಿಸಿ ಇದ್ರ ಮೇಲೆ ಮೊದಲಿಗೆ ನಾನು ಪ್ರಾಕ್ಟೀಸ್ ಮಾಡಿದೆ. ಆವಾಗ ಅದು ಸ್ಟಿಚಸ್ ಎಲ್ಲ ಹಾಗೆ ಇದೆ. ನಾನು ಹೀಗೆ ರೀತಿ ಇದನ್ನು ಯಾವುದಾದ್ರೂ ಎಂಬ್ರಾಯ್ಡ್ರಿ ಮಾಡ್ತೀನಿ, ಅದಕ್ಕೆ ನಾನು ಮಷೀನಲ್ಲಿ ಸ್ಟಿಚ್ ಮಾಡಿಕೊಂಡು ಅಟ್ಯಾಚ್ ಮಾಡಿ ಅದನ್ನು ಎಂಬ್ರಾಯ್ಡ್ರಿ ಮಾಡ್ತೀನಿ. ಇಲ್ಲಿ ನೋಡ್ಬೋದು, ನಿಮಗೆ ಅರ್ಥ ಆಗ್ತಿದೆ ಅಂತ ಅಂದ್ಕೊಂಡಿದ್ದೇನೆ. ಸೊ ಅವೆಲ್ಲ ನಾನು ಮೊದಲೇ ಸ್ಟಾರ್ಟಿಂಗಲ್ಲಿ ಮಾಡಿರೋ ಸ್ಟಿಚಸ್ಸು. ಸೊ ನೋಡ್ಬೋದು. ನಿಮಗೆ ಹಿಂದಿ ಭಾಷೆ ಬರುತ್ತೆ ಅಂದರೆ ನನ್ನೊಂದು ಹಿಂದಿ ಚಾನಲ್ ಇದೆ, ಸಿಲಾಯಿ ಡಿಸೈನರ್ ಕಿ ದುನಿಯಾ ಅಂತ. ನೀವು ಅಲ್ಲಿ ಕೂಡ ಹೋಗಿ ನೋಡ್ಬೋದು. ಇದು ಇದೇ ಸೇಮ್ ವಿಡಿಯೋ, ಆದರೆ ಭಾಷೆ ಅಷ್ಟೇ ಹಿಂದಿಯಲ್ಲಿದೆ. ನಾನು ಇದ್ರ ಡ್ರೆಸ್ದು ಸ್ಟಿಚಿಂಗ್ ಎಲ್ಲ, ಕಟಿಂಗ್ ಎಲ್ಲ ಅದರಲ್ಲಿ ಬಿಟ್ಟಿದ್ದೇನೆ, ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಸೊ ತುಂಬ ಈಸಿಲಿ ನಾನು ಅಲ್ಲಿ ಹೇಳ್ಕೊಟ್ಟಿದ್ದೇನೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ಕಲೀರಿ ಅಲ್ಲಿ. ಸೊ ನಮ್ಮದು ಇಲ್ಲಿ ನೆಕ್ ಲೈನ್ ಸ್ಟಿಚ್ ಕೂಡ ಕಂಪ್ಲೀಟ್ ಆಗೋಕೆ ಬಂದಿದೆ, ಅಂದರೆ ಸೀಕ್ವೆನ್ಸ್ ಸ್ಟಿಚ್ ಎಲ್ಲ ಕಂಪ್ಲೀಟ್ ಆಗೋಕೆ ಬಂದಿದೆ. ನೋಡ್ಬೋದು, ಇಲ್ಲಿ ಆಲ್ಮೋಸ್ಟ್ ಆಗೋಕ್ಕೆ ಬಂದಿದೆ. ಸೊ ನಾನು ಏನು ಹೇಳ್ತಿದ್ದೆ ಅಂದರೆ, ನೀವು ಈಸಿಯಾಗಿ ಸ್ಟಿಚಸ್ ಕಲಿಬೇಕಂದ್ರೆ ನಂದು ಹಿಂದಿ ಚಾನಲ್ ವಿಸಿಟ್ ಮಾಡಿ, ಸಿಲಾಯಿ ಡಿಸೈನರ್ ಕಿ ದುನಿಯಾ ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಲಿಂಕ್ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟ್ ನೀವು ನಾನು ಸಿಲಾಯಿ ಡಿಸೈನರ್ ಕಿ ದುನಿಯಾ ಚಾನೆಲ್ ಮೇಲೆ ಹೋಗ್ತೀರಾ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಗ್ಲೂನ ಹಚ್ತಿದ್ದೇನೆ, ಅದ್ರ ಮೇಲೆ ನಾನು ಸ್ಟೋನ ಅಂಟಿಸ್ಕೋತೇನೆ. ನೋಡ್ಬೋದು, ಈ ನಿಡಲೆಲ್ಲ ಹಿಡಿದು ಹಚ್ತಾರೆ, ನನಗದು ಗಾವೆ ಅನ್ಸೋದಿಲ್ಲ. ನಾನು ಜಾಸ್ತಿ ಕೈಯಿಂದನೇ ಇದು ಹಚ್ಚೋದು. ಸೊ ನಿಡಲಿಂದ ನನಗೆ ಪ್ರಾಕ್ಟೀಸೇ ಇಲ್ಲ, ಅದು ಕೈಯಿಂದನೇ ನಾನು ಅಂಟಿಸ್ತೇನೆ. ಸೊ ಇಲ್ಲಿ ಸ್ವಲ್ಪ ನಾನು ನಿಮಗೆ ತೋರಿಸ್ತಿದ್ದೇನೆ ಹೇಗೆ ನಾನು ಇಲ್ಲಿ ಇದು ಸಿಲ್ವರ್ ಕಲರ್ ಸ್ಟೋನ್ ಇದೆ ನೋಡಿ. ಇಲ್ಲಿ ನೋಡಿ, ಫುಲ್ ನಾನು ನೆಕ್ಕಲ್ಲೆಲ್ಲ ಅಂಟಿಸ್ಕೊಂಡಿದ್ದೇನೆ ಇದಕ್ಕೆ. ಇವಾಗ ನಾನು ಇಲ್ಲಿ ಸೀಕ್ವೆನ್ಸ್ ಸ್ಟಿಚ್ಚನ್ನು ಮಾಡ್ತಿದ್ದೇನೆ, ಪೂರ ರೌಂಡಲ್ಲಿ ಸೀಕ್ವೆನ್ಸ್ ಸ್ಟಿಚ್ಚನ್ನು ಮಾಡ್ತೀನಿ. ಅದಕ್ಕೆ ನಾನು ಜಾಸ್ತಿ ಟೈಮ್ ಹಿಡಿಯುತ್ತು ನೋಡಿ ಈ ಸೀಕ್ವೆನ್ಸ್ ಸ್ಟಿಚ್ಗೆ ಮಾಡೋಕೆ. ಸೊ ಫ್ರೆಂಡ್ಸ್, ಇಲ್ಲೊಂದು ನಾನು ಮಾತು ಹೇಳ್ತೀನಿ, ನೀವು ಸ್ಟಿಚಿಂಗ್ ಬರೋರಿಗೆ ಕೂಡ ಹೇಳ್ತೀನಿ, ಇಲ್ಲ ಎಂಬ್ರಾಯ್ಡ್ರಿ ಬರೋರಿಗೆ ಕೂಡ ಹೇಳ್ತೀನಿ, ನೀವು ಯಾರೇ ಬರದೇ ಇರೋರಿಗೆ ಕೂಡ ಹೇಳ್ತೀನಿ. ಏನಂತ ಅಂದರೆ, ನೀವು ಸ್ಟಿಚಿಂಗ್ ಬರುತ್ತೆ ಅಂದರೆ ನೀವು ಜಾಸ್ತಿ ಸ್ಟಿಚಿಂಗಲ್ಲೇ ಇಂಟ್ರೆಸ್ಟ್ ಇಡ್ತೀರಾ, ಎಂಬ್ರಾಯ್ಡ್ರಿ ಕಲಿಬೇಕಂತ ಹೋಗೋದಿಲ್ಲ. ನೀವು ಎಂಬ್ರಾಯ್ಡ್ರಿ ಬರುತ್ತೆ ಅಂದರೆ ನೀವು ಎಂಬ್ರಾಯ್ಡ್ರಲ್ಲೇ ಉಳಿತೀರಾ, ಸ್ಟಿಚಿಂಗಲ್ಲಿ ಹೋಗಲ್ಲ. ಈ ರೀತಿ ಜಾಸ್ತಿ ಜನ ಇರ್ತಾರೆ. ಎರಡೂ ಮಾಡೋರು ತುಂಬ ಕಮ್ಮಿನೇ. ಒಂದು ಡಿಸೈನರ್, ಟೇಲರಿಂದ ಒಂದು ಡಿಸೈನರ್ ಆಗಬೇಕಂದ್ರೆ ನಮಗೆ ಎಲ್ಲವನ್ನು ಕಲಿಬೇಕು, ಸ್ಟಿಚಿಂಗ್ ಕೂಡ ಪರ್ಫೆಕ್ಟಾಗಿ ಕಲಿಬೇಕು, ಎಂಬ್ರಾಯ್ಡ್ರಿ ಕೂಡ ಪರ್ಫೆಕ್ಟಾಗಿ ಕಲಿಬೇಕು, ಆನಂತರ ಹ್ಯಾಂಡ್ ಪೇಂಟಿಂಗ್ ಕೂಡ ಕಲಿಬೇಕು. ಏನೇನು ಡಿಸೈನ್ ಡಿಸೈನ್ ಅವರಿಗೆ ಬರುತ್ತೆ ನೋಡಿ, ಅದು ಎಲ್ಲವನ್ನು ನಾವು ಕಲಿಬೇಕು, ಅವಾಗೆ ನಾವು ಬೆಳೆಯೋದು. ನೀವು ಬೇರೆದವರು ಮಾಡಲಿಕ್ಕೆ ಬಿಡಿ, ನಿಮ್ಮದು ಮಾಡ್ಕೋಬೇಕಂದ್ರೆ ನೀವು ಎಲ್ಲವನ್ನು ಕಲಿಬೇಕು. ನಿಮ್ಮ ಡ್ರೆಸ್ನ ನೀವು ಮಾಡೆಲ್ ಸ್ಟೈಲಲ್ಲಿ, ಬಾಲಿವುಡ್ ಸ್ಟೈಲಲ್ಲಿ ಡಿಸೈನ್ ಮಾಡ್ಕೊಬೇಕಂದ್ರೆ ನೀವು ಎಲ್ಲವನ್ನು ಕಲ್ತಿರ್ಬೇಕು. ಅದು ಮೇನ್ ಇಂಪಾರ್ಟೆಂಟ್ ಅಂತಲೇ ಹೇಳ್ತೀನಿ. ಈಗ ಎಕ್ಸಾಂಪಲ್ ತಿಳ್ಕೊಳ್ಳಿ, ನಂದೊಂದು ಡ್ರೆಸ್ ಇರುತ್ತೆ, ನನಗೆ ಅದು ಡಿಸೈನ್ ಮಾಡಿಸೋದಿದೆ, ಆದರೆ ನನಗೆ ಬರೋದೇ ಇಲ್ಲ ಡಿಸೈನ್ ಅಂದರೆ ನಾನು ಎಲ್ಲಿ ಮಾಡಿಸ್ಲಿ? ಬೇರೆಯವ್ರ ಡಿಸೈನ್ ಎಂಬ್ರಾಯ್ಡ್ರಿ ಮಾಡೋರ ಹತ್ರ ಹೋಗಬೇಕು, ಇಲ್ಲ ನಂಗೆ ಪೇಂಟಿಂಗ್ ಪೇಂಟಿಂಗ್ ಮಾಡಬೇಕಂದ್ರೆ ಅದು ಕೂಡ ನಾವು ಬೇರೆಯವ್ರ ಹತ್ರ ಹೋಗಬೇಕು. ಅದ್ರಗೋಸ್ಕರ ನಾವು ಕಲಿಬೇಕು. ನಾವು ನಮ್ಮದು ಬುಟಿಕ್ ಶಾಪ್ ಎಲ್ಲ ಇದ್ದರೆ ಅಲ್ಲಿ ಎಲ್ಲ ನಾವು ಆ ರೀತಿ ಡಿಸೈನ್ ಮಾಡಿ ಅಲ್ಲಿ ಹಾಕಬೇಕು. ಅದೆಲ್ಲ ಜನ ನೋಡಿ ಇನ್ನೂ ಕೂಡ ಇಂಟ್ರೆಸ್ಟ್ ಅವ್ರಿಗೆ ಬರುತ್ತೆ, ಈ ರೀತಿ ನಾವು ಸ್ಟಿಚ್ ಮಾಡಿಸ್ಬೇಕಂತ ಹೇಳಿ. ಕಸ್ಟಮರ್ ಕೂಡ ನಿಮ್ಮದು ಜಾಸ್ತಿ ಬರ್ತಾರೆ ನೋಡಿ. ಹಾಗಾಗಿ ಎಲ್ಲವನ್ನು ಕಲೀರಿ ಅಂತಲೇ ಹೇಳ್ತೀನಿ. ಕಲಿತ್ರೆ ಅದು ಕೆಟ್ಟಾಗಲ್ಲ.
ನಮ್ಮ ವಿದ್ಯೆ ನಮ್ಗೆ ಕೈ ಕೊಡಲ್ಲ. ಸೊ ಹಾಗಾಗಿ ಎಲ್ಲವನ್ನು ಕಲಿಬೇಕು. ಯಾಕಂದರೆ ಲೈಫಲ್ಲಿ ಬೆಳೆಯೋದು ತುಂಬಾನೇ ಮುಖ್ಯ ಆಗುತ್ತೆ ಅಂತಾನೆ ಹೇಳ್ಬೋದು. ನೀವು ಬೆಳಿಲಿಲ್ಲ, ನೀವು ದುಡ್ಡು ಮಾಡಲಿಲ್ಲ ಅಂದ್ರೆ ನಿಮ್ಗೆ ಯಾರು ಕೂಡ ಮರ್ಯಾದೆ ಕೊಡಲ್ಲ. ತಿಳ್ಕೊಳ್ಳಿ, ನೀವು ಹಸ್ಬೆಂಡ್ ಕೊಡ್ತಾರೆ ನಿಮಗೆ ಮರ್ಯಾದೆ, ನೀವು ಏನು ಮಾಡಿ ಬಿಡಿ ನಿಮ್ಗೆ ಕೊಡ್ತಾರೆ. ಅವ್ರ ಮನೆಯವರು ನಿಮ್ಗೆ ಕೊಡ್ತಾರಾ? ಕೊಡಲ್ಲ ಅಂದ್ರೆ ಕೊಡಲ್ಲ. ಅದೇ ನೀವು ಹಣನ ಮಾಡಿ ನಿಮ್ಗೆ ಮರ್ಯಾದೆ ಕೊಟ್ಟೇ ಕೊಡ್ತಾರೆ. ಸೊ ಹಾಗಾಗಿ ಹೇಳೋದು, ಹೆಣ್ಮಕ್ಳು ತುಂಬಾ ಬೆಳಿಬೇಕು. ನನ್ನ ಆಸೆನೇ ಇದೆ ಅದು, ಹೆಣ್ಮಕ್ಳು ತುಂಬಾ ಮುಂದೆ ಹೋಗಬೇಕು ಅಂತ. ಸೊ ಹಾಗಾಗಿ ನಾನು ಹೇಳ್ತೇನೆ, ಎಲ್ಲವನ್ನು ಕಲಿಬೇಕು. ನೋಡಿ, ಇಲ್ಲ ಮಾತಾಡ್ತಾ ಮಾತಾಡ್ತಾ ನಮ್ಮ ನೆಕ್ ಕೂಡ ಕಂಪ್ಲೀಟ್ ಆಯಿತು. ಸೊ ಇಲ್ಲಿ ನಾನು ಇದು ಜರ್ದೋಸಿ ತೊಗೊಂಡಿದ್ದೇನೆ. ಇದು ಶಂಕಿ ಕೂಡ ಅಂತಾರೆ. ಇದು ಒಂದು ಸ್ವಲ್ಪ ಶೈನ್ ಆಗಿರುತ್ತೆ ನೋಡಿ. ಸೊ ಇದು ನಾನು ಈ ರೀತಿ ಕಟ್ ಮಾಡ್ಕೋತಿದ್ದೇನೆ. ಸೊ ಇದು ನಾನು ನೈಟಲ್ಲಿ ಮಾಡ್ತಿರುವಂಥ ವಿಡಿಯೋ. ನಾನು ಮಧ್ಯಾಹ್ನ ಟೈಮಲ್ಲಿ ಬರೀ ಸೀಕ್ವೆನ್ಸ್ ಸ್ಟಿಚಸ್ ಆಯಿತು. ಸೊ ಅದು ಅದು ಆದ ನಂತರ ನಾನು ನೈಟಲ್ಲಿ ಮಾಡ್ತಿರೋದು. ಸೊ ಇವಾಗ ನಾವು ಜರ್ದೋಸಿ ಮತ್ತು ಪರ್ಲ್ಸ್ನ ಮಿಕ್ಸ್ ಮಾಡಿ ಇಲ್ಲಿ ಸ್ಟಿಚಸ್ನ ಹಾಕ್ತೇನೆ. ಸೊ ನೋಡಿ, ಇದು ನಾನು ನಿಡಲ್ ಒಳಗಡೆ ನಾನು ಮೊದಲಿಗೆ ಜರ್ದೋಸಿ ಹಾಕಿದ್ದೇನೆ, ಆನಂತರ ಬೀಡ್ಸ್ ಹಾಕಿ ಈ ರೀತಿ ಬಿಟ್ ಬಿಟ್ಟು ಇದನ್ನು ಸ್ಟಿಚ್ ಹಾಕೋತಿದ್ದೇನೆ. ಇಲ್ಲಿ ನೋಡ್ಬೋದು, ನಾನು ಇದು ಫಸ್ಟ್ ಟೈಮ್ ಜರ್ದೋಸಿ ಸ್ಟಿಚ್ ಮಾಡ್ತಿದ್ದೇನೆ. ನಾನು ಮೊದಲಿಗೇನು ಇದು ಪ್ರಾಕ್ಟೀಸ್ ಮಾಡಿಲ್ಲ, ಮತ್ತು ನಾನು ಇದು ಪ್ರಾಕ್ಟೀಸ್ ಮಾಡೋದಕ್ಕೂ ಕೂಡ ಹೋಗಿಲ್ಲ. ಡೈರೆಕ್ಟ್ ನಾನು ಇದು ವರ್ಕಲ್ಲೇ ಮಾಡ್ತಿರೋದು ಈ ಡ್ರೆಸ್ಸಲ್ಲಿ. ಸೊ ಇಲ್ಲಿ ಜರ್ದೋಸಿ ಎಲ್ಲ ಸಿಗೋದಿಲ್ಲ. ಒಂದ್ಸಲ ನಾನು ಒಂದು ಸ್ವಲ್ಪ ದೂರ ಸಿಟಿ ಇದೆ, ಅಲ್ಲಿ ಹೋಗಿದ್ದೆ. ಆವಾಗ ಇದು ಸಿಕ್ತು ನನಗೆ, ಶಂಕಿ ಅಂತ ಅಂದರು ಅವರು. ಸೊ ಇದನ್ನು ತೊಗೊಂಡು ಬಂದೆ, ಸುಮ್ಮ ಪ್ರಾಕ್ಟೀಸ್ ಮಾಡೋದ್ರು ನೋಡಬೇಕು ಬರುತ್ತೇನೋ ಅಂತ ಹೇಳಿ ತೊಗೊಂಡು ಬಂದಿದ್ದೆ. ಅದೇ ಇವಾಗ ಡೈರೆಕ್ಟ್ ಡ್ರೆಸ್ಸಲ್ಲೇ ಪ್ರಾಕ್ಟೀಸ್ ಆಗ್ತಿದೆ ಅಂತಲೇ ಅನ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಡ್ರೆಸ್ ನನಗೆ ಅರ್ಜೆಂಟ್ ಇಲ್ಲ, ಇದು ನಂದೇ ಡ್ರೆಸ್ಸು, ನಾನೇ ಡಿಸೈನ್ ಮಾಡ್ಕೊತಿರೋದು. ಯಾವಾಗ ಕೂಡ ಮಾಡ್ಬೋದು. ಆದರೆ ನಾನು ಯೂಟ್ಯೂಬಲ್ಲಿ ವಿಡಿಯೋ ಬಿಡೇಬೇಕಾಗುತ್ತೆ. ನಾನು ಹಿಂದಿ ಚಾನಲ್ಲು ನಾನು ತೆಗೆದು ಸಿಕ್ಸ್ ಮಂತ್ ಆಯಿತು, ಆದರೆ ಏನೂ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಅದರಲ್ಲಿ ಯಾವುದಾದ್ರೂ ಒಂದು ಚಾನಲ್ ವೈರಲ್ ಆಗಲಿ ಅಂತ ಹೇಳಿ ಹಗಲು ರಾತ್ರಿ ನಾನು ಕಷ್ಟಪಡ್ತಿದ್ದೇನೆ. ಸೊ ಅದ್ರಗೋಸ್ಕರ ನಾನು ಅಲ್ಲಿ ಡೈಲಿ ವೀಡಿಯೋಸ್ನ ಬಿಡ್ತೇನೆ. ಮತ್ತು ಈ ಚಾನಲಲ್ಲಿ ಇವಾಗ ಜಸ್ಟ್ ಒಂದು ಮಂತ್ ಆಯ್ತೇನೋ ತೆಗೆದು, ಇದರಲ್ಲೂ ಬಿಟ್ಟಿದ್ದೇನೆ ಸಾಕಷ್ಟು ವೀಡಿಯೋಸ್ನ. ಖರೆ ಜಾಸ್ತಿ ಅದರಲ್ಲಿ ಬಿಟ್ಟಿದ್ದೇನೆ ನಾನು ವೀಡಿಯೋಸ್ನ, ಆದರೆ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಸ್ವಲ್ಪ ನನ್ನ ಚಾನಲ್ ಗ್ರೋ ಅಲ್ಲಿ ಅಂತ ಅಲ್ಲಿ ತುಂಬಾ ನಂದು ಹಾರ್ಡ್ ವರ್ಕ್ ಮಾಡ್ತಿದ್ದೇನೆ ನಾನು. ಕಂಪ್ಲೀಟ್ ಆಗೋದಕ್ಕೆ ನನ್ನ ನೈಟು ಹನ್ನೆರಡು ಗಂಟೆ ಏನೋ ಆಗಿತ್ತು ನೋಡಿ. ಸೊ ಇಲ್ಲಿ ಕೂಡ ನಾನು ಗ್ಲೂನ ಹಚ್ಬಿಟ್ಟು ಸ್ಟೋನ್ನ ಅಂಟಿಸ್ಕೊತಿದ್ದೇನೆ. ಸೊ ನೋಡ್ಬೋದು, ಇಲ್ಲಿ ನನ್ನ ಮಗಳು ಕೂಡ ಎಚ್ಚರ ಇದ್ಲು. ಅವಳದೇ ಇದು ಕೈಲಿ ಬರ್ತಿದೆಯಲ್ಲ ಸೈಡಿಗೆ. ಅವಳು ನಾನು ಏನಾದರೂ ವರ್ಕ್ ಮಾಡ್ತಿದ್ದೆ ಅಂದ್ರೆ ಮಲ್ಗೋದೇ ಇಲ್ಲ, ಅವಳು ಎಚ್ಚರನೇ ಇರ್ತಾಳೆ ನನ್ನ ಜೊತೆ. ಸೊ ಇಲ್ಲಿ ನಾನು ಮತ್ತೆ ಬಿ ಪೋಲ್ಸ್ನ ಯೂಸ್ ಮಾಡ್ತಿದ್ದೇನೆ. ಸಾರಿ, ಪೋಲ್ಸ್ನ ಇಲ್ಲಿ ಸ್ವಲ್ಪ ದೂರ ದೂರಲ್ಲಿ ನಾನು ಪೋಲ್ಸ್ನ ಯೂಸ್ ಮಾಡ್ತಿದ್ದೇನೆ. ನಾನು ಪೋಲ್ಸು ಜಾಸ್ತಿ ಏನು ಯೂಸ್ ಮಾಡಿಲ್ಲ, ಸ್ವಲ್ಪ ದೂರ ದೂರಲ್ಲಿ ಮಾಡಿರೋದು. ಆನಂತರ ಮತ್ತೆ ಎಲ್ಲಿ ನಮಗೆ ಜಾಗ ಕಾಣಿಸುತ್ತೆ ನೋಡಿ, ಅಲ್ಲೆಲ್ಲ ನಾನು ಗ್ಲೂನ ಹಚ್ಚಿ ಮತ್ತೆ ಸ್ಟೋನ್ನ ಹಚ್ಚಿಬಿಟ್ಟಿದ್ದೇನೆ. ಇದು ಫುಲ್ ಹಿಂಗೆ ಒಂದು ಸ್ವಲ್ಪ ಕೂಡ ಜಾಗವನ್ನು ಕಾಣೋದಿಲ್ಲ, ಅಷ್ಟು ನಾನು ಸ್ಟೋನ್ನ ಅದಕ್ಕೆ ಅಂಟಿಸ್ಬಿಟ್ಟಿದ್ದೇನೆ. ಒಂದು ಸ್ವಲ್ಪ ಮಾಡಲ್ ಸ್ಟೈಲೆಲ್ಲ ಇದೇ ರೀತಿ ಇರುತ್ತೆ ನೋಡಿ. ನೀವು ಹೋಗಿ ಡಿಸೈನರ್ ಅವ್ರದ್ದು ಔಟ್ಫಿಟ್ ಎಲ್ಲ ನೋಡ್ಬೋದು, ಇದೇ ರೀತಿ ಸೇಮ್ ಇರುತ್ತೆ. ಸೊ ಫ್ರೆಂಡ್ಸ್, ನನಗೆ ಅನಿಸಿತ್ತು ಈ ಯೂಟ್ಯೂಬಲ್ಲಿ ವಿಡಿಯೋ ಹಾಕಿದ ತಕ್ಷಣ ವಿಡಿಯೋ ವಿಡಿಯೋ ಮಾನಿಟೈಸ್ ಆಗಿಬಿಡುತ್ತೆ, ವೈರಲ್ ಆಗಿಬಿಡುತ್ತೆ, ನಮ್ಮದು ಮುಂದೆ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ. ನನಗೆ ಇವಾಗ ತುಂಬಾ ಕಷ್ಟ ಇದೆ ಯೂಟ್ಯೂಬಲ್ಲೆಲ್ಲ ಮುಂದೆ ಹೋಗೋದು ಅಂತ ಅನಿಸ್ತಿದೆ. ನಾನು ತುಂಬ ಜನರಿಗೆ ನೋಡಿದ್ದೇನೆ, ಒಂದು ಮಂತಲ್ಲಿ ಮಾನಿಟೈಸ್ ಮಾಡ್ತಾರೆ. ಮತ್ತು ನಮ್ಮದಲ್ಲಿ ಅಂಥದ್ದೇನು ಕಮ್ಮಿ ಇದೆ, ನಮ್ದು ಯಾಕೆ ಹೋಗ್ತಿಲ್ಲ? ಸೊ ಇದೇ ನಾನು ಟೆನ್ಷನಲ್ಲಿ ಇರುತ್ತೇನೆ ಹಗಲು ರಾತ್ರಿ. ನಂಗೆ ತುಂಬಾ ಟೆನ್ಷನ್ ಇವಾಗ. ಮೆಂಟಲಿ ನಾನು ಇವಾಗ ಡಿಸ್ಟರ್ಬ್ ಆಗ್ತಿದ್ದೀನಿ ಅಂತ ಅನಿಸ್ತಿದೆ ಯೂಟ್ಯೂಬ್ಗೋಸ್ಕರ. ಸೊ ಫ್ರೆಂಡ್ಸ್, ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ ಆಯ್ತು. ಮೊದಲಿಗೆ ನಾನು ಅಷ್ಟು ಸೀರಿಯಸ್ ಆಗಿ ಯೂಟ್ಯೂಬದಲ್ಲಿ ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿರಲಿಲ್ಲ. ಸೊ ವಿಡಿಯೋ ಮಾಡ್ತಾ ಮಾಡ್ತಾ ನಾನು ಯಾವಾಗ ಇದರಲ್ಲಿ ಸೀರಿಯಸ್ ಆಗದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ನಾನು ಎದಕ್ಕೂ ಕೂಡ ಟೈಮ್ ಕೊಡೋಕ್ಕೆ ಆಗ್ತಿಲ್ಲ, ನನ್ನ ಮಕ್ಳಿಗೆ ಕೂಡ ಟೈಮ್ ಕೊಡೋಕ್ಕೆ ಆಗ್ತಿಲ್ಲ ಇದರಿಂದ. ಸೊ ಒಂದಾದ್ರೂ ವಿಡಿಯೋ ವೈರಲ್ ಹೋದರೆ ಸ್ವಲ್ಪ ಸಮಾಧಾನ ಅಂತ ಅನಿಸುತ್ತೆ ನೋಡಿ ಮನಸ್ಸಿಗೆ. ಸೊ ಹಾಗಾಗಿ ಇದು ಮಾರನೇ ದಿನ. ಸೊ ನಾನು ಇವತ್ತು ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಸ್ವಲ್ಪ ನಮ್ಮ ನೆಕ್ ರೆಡಿ ಆಗಿದೆ. ಇನ್ನೇನಿಲ್ಲ, ಇದಕ್ಕೆ ಚೈನ್ ಸ್ಟಿಚನ್ನು ಕೊಟ್ಟು ಕಂಪ್ಲೀಟ್ ಮಾಡಿಬಿಡೋದು ಅಷ್ಟೇ. ಇಲ್ಲೆಲ್ಲ ನಾನು ಚೈನ್ ಸ್ಟಿಚ್ನ ಕೊಡ್ತೇನೆ. ಆ ಸೈಡು ಮೂರು ಲೇಪ್ ಡಿಸೈನ್ ಇದೆ ನೋಡಿ, ಅಲ್ಲೆಲ್ಲ ಕೊಟ್ಟಿದ್ದೇನೆ. ಸೊ ಈ ಸೈಡಲ್ಲಿ ಅಷ್ಟೇ ನಮಗೆ ಕೊಡೋದಿದೆ ಚೈನ್ ಸ್ಟಿಚನ್ನು, ಯಾಕಂದರೆ ಕಟ್ ಬಿಟ್ಸಿವೆ, ಅದ್ರಗೋಸ್ಕರ ಇಲ್ಲಿ ಚೈನ್ ಸ್ಟಿಚನ್ನು ಕೊಡೋದು ಮುಖ್ಯನೇ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಕೊಡ್ತಿದ್ದೇನೆ. ಸೊ ತಮ್ಮ ಕನಸನ್ನ ಯಾರಾದರೂ ಚಾಲೆಂಜಲ್ಲಿ ತಗೋತಾರೆ ನೋಡಿ, ಅದನ್ನ ಚಾಲೆಂಜ್ ಆಗಿ ತಿಳ್ಕೊಂತಾರೆ. ಸೊ ಅವರೇ ಹಾರ್ಡ್ ವರ್ಕ್ ಮಾಡೋದು ಹಿಂದೆ ಹೋಗ್ತಾರೆ. ಇದು ನಾರ್ಮಲ್ ನಮ್ಮ ಕನಸಿದೆ, ಇವತ್ತೆಲ್ಲ ನಾಳೆ ಆಗುತ್ತೆ ಅಂತ ಕೂತ್ಕೊಂಡು ಕನಸು ಕಾಣ್ತಾರೆ ನೋಡಿ, ಅವರು ಯಾವತ್ತೂ ಕೂಡ ಮುಂದೆ ಹೋಗೋಕ್ಕೆ ಸಾಧ್ಯ ಇಲ್ಲ ಅಂತ ನನಗೆ ಅನಿಸುತ್ತೆ. ಸೊ ನನ್ನ ಅನುಭವ ಇದು. ಸೊ ಹೇಳ್ತಿದ್ದೇನೆ ನಿಮಗೆ, ನಾನು ನನ್ನ ಮಕ್ಕಳನ್ನ ತುಂಬ ಮುಂದೆ ಒಯ್ಯಬೇಕು ಅನ್ನೋ ಆಸೆ ನನಗೆ. ಅದು ಆಗ್ಬೇಕಂದ್ರೆ ನಾನು ಸ್ವಲ್ಪನಾದರೂ ಇನ್ಕಮ್ ತೆಗಿಬೇಕು ನಾನು ಮಂತ್ಲಿ. ಸೊ ಅದಕ್ಕೋಸ್ಕರ ನಾನು ಹಗಲು ರಾತ್ರಿ ಕಷ್ಟಪಡ್ತಿದ್ದೇನೆ ಯೂಟ್ಯೂಬಲ್ಲಿ. ನೋಡೋಣ ಯಾವಾಗ ಯೂಟ್ಯೂಬ್ ನನಗೆ ಮುಂದೆ ಒಯ್ಯುತ್ತೆ ಅಂತ. ಸೊ ನೋಡಬೇಕು. ಇವಾಗ ತುಂಬಾ ಹಾರ್ಡ್ ವರ್ಕ್ ಅಂತೂ ಮಾಡ್ತೀನಿ, ಇಲ್ಲ ಅಂತ ಹೇಳಲ್ಲ. ಆದರೆ ರಿಸ್ಪಾನ್ಸ್ ಸಿಗ್ತಾ ಇಲ್ಲ ಅನ್ನೋದು ಒಂದೇ ಬೇಜಾರಾಗ್ತಿದೆ ನನಗೆ. ವಿಡಿಯೋದಲ್ಲಿ ಏನು ಕಮ್ಮಿ ಇದೆ ಅಂತಲೇ ಗೊತ್ತಾಗ್ತಿಲ್ಲ. ಕ್ವಾಲಿಟಿ ಇದೆ, ಚೆನ್ನಾಗಿ ವಿಡಿಯೋ ಮಾಡ್ತೀನಿ, ಚೆನ್ನಾಗಿ ತಿಳಿಸ್ಕೊಡ್ತೀನಿ, ಆದರೂ ಕೂಡ ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬರ್ಗೆ ಏನಾಗ್ತಿಲ್ಲ, ಯಾಕಂತಲೇ ಗೊತ್ತಾಗ್ತಿಲ್ಲ ನೋಡಿ. ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ನಿಮ್ಗೆ ಏನಾದರೂ ಅನಿಸಿದ್ರೆ. ಸೊ ಇಲ್ಲಿ ನೋಡ್ಬೋದು, ನನ್ನ ಚೈನ್ ಸ್ಟಿಚ್ ಕೂಡ ಕಂಪ್ಲೀಟ್ ಆಗೋದಕ್ಕೆ ಬಂದಿದೆ. ಇಲ್ಲಿ ಇದ್ರ ಮಧ್ಯದಲ್ಲಿ ಏನು ಬಟ್ಟೆ ಕಾಣ್ತಿದೆ ನೋಡಿ, ಇದನ್ನು ನಾವು ರಿಮೂವ್ ಮಾಡಬೇಕು. ಅದಕ್ಕೆ ಒಂದು ಮಷಿನ್ ಸಿಗುತ್ತೆ, ಆ ಮಷಿನ್ ನನ್ನ ಹತ್ರ ಇಲ್ಲ ಇವಾಗ. ಇಲ್ಲಾಂದರೆ ಹಾಗೆ ಅಂತೂ ಬಿಡೋಕ್ಕಾಗಲ್ಲ ನೋಡಿ. ಇಲ್ಲಿ ಅಗರಬತ್ತಿನ ತೊಗೊಂಡಿದ್ದೇನೆ, ಅದನ್ನು ಕಡ್ಡಿ ಕಡ್ಡೆ ಬಿ ಅಂತೀವಿ, ಕಡ್ಡಿ ಪಟ್ನ ಏನೋ ಅಂತೀರೇನೋ ನೀವು. ಸೊ ಅದನ್ನು ಹಚ್ಚಿ ಇಲ್ಲಿ ಈ ರೀತಿ ನಾನು ಇದನ್ನು ರಿಮೂವ್ ಮಾಡ್ಕೋತಿದ್ದೀನಿ. ಸೊ ದುಡ್ಡಿಲ್ಲ ಅಂದರೆ ಏನಾಯಿತು, ಟ್ಯಾಲೆಂಟ್ ಇದೆ, ಟ್ಯಾಲೆಂಟ್ನ ಯೂಸ್ ಮಾಡ್ಕೊಳ್ಳಿ. ಅದರಿಂದನೇ ಈ ರೀತಿ ನಾನು ರಿಮೂವ್ ಮಾಡ್ಕೊತಿದ್ದೀನಿ. ಇಲ್ಲಿ ನಮಗೆ ಅನಿಸುತ್ತೆ ನೋಡಿ, ನನ್ನ ಹತ್ರ ಇಲ್ಲ, ನಾನು ಹೇಗೆ ಮಾಡಲಿ ಅಂತ. ಅಲ್ಲಿ ಒಂದು ಸ್ವಲ್ಪ ತಲೆ ಓಡಿಸಿ ಅಲ್ಲೇ ಬಂದೇ ಬಿಡುತ್ತೆ. ನಿಮ್ಮ ಹತ್ರ ಏನೂ ಇಲ್ಲ ಅಲ್ಲ, ಎಲ್ಲ ಬಂದ್ಬಿಡುತ್ತೆ. ಸೊ ಇಲ್ಲೇ ನೋಡಿ, ನನ್ನ ಹತ್ರ ಕೂಡ ಇರಲಿಲ್ಲ ಅಲ್ವಾ ಅದು ಮಷಿನ್, ಅದಕ್ಕೆ ಏನಂತಾರೇನೋ ನನ್ನ ನೆನಪು ಕೂಡ ಬರ್ತಾ ಇಲ್ಲ ಅದ್ರ ನೇಮು. ಸೊ ಇಲ್ಲಿ ನಾನು ಇದೇ ರೀತಿ ಇದನ್ನು ಎಲ್ಲ ತಕೊಂಡ್ಬಿಡ್ತೇನೆ. ಸೊ ನಮ್ಮ ಥರ ನೀವು ಕಂಜೂಸಿದ್ರೆ ಇದೇ ರೀತಿ ಯೂಸ್ ಮಾಡ್ಕೊಳ್ಳಿ ಆಯಿತಾ. ಇಲ್ಲ ನಿಮ್ಮ ಹತ್ರ ದುಡ್ಡು ಇದೆಯಪ್ಪ, ನೀವು ಕೊಡ್ಬೇಕು ಕೊಡ್ತೀರಾ ಅಂತಂದರೆ ನೀವು ಮಷಿನ್ ಹತ್ರ ತಂದ್ಕೊಳ್ಳಿ. ಸೊ ನನಗೇನಿಲ್ಲಿ ಮಷಿನ್ ಬೇಕಿಲ್ಲ, ಮುಂದೆ ನೋಡೋಣ ದುಡ್ಡು ಬಂದಮೇಲೆ ತರ್ತೀನೋ ಇಲ್ಲ ಅಂತ. ಸೊ ಇಲ್ಲಿ ನಾನು ಎಲ್ಲವನ್ನು ಇದೇ ರೀತಿ ಮಾಡ್ಕೋತೀನಿ. ಸೊ ಅದು ಮಷಿನಿಂದ ಸ್ವಲ್ಪ ಫಿನಿಶಿಂಗ್ ಜಾಸ್ತಿ ಬರುತ್ತೆ ನೋಡಿ. ಇದರಿಂದ ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಬಟ್ಟೆ ಕಾಣ್ತಿದೆ ನಿಮಗೆ ವಿಡಿಯೋದಲ್ಲಿ ನೋಡ್ಬೋದು. ಇಲ್ಲಿ ನನ್ನ ಮಗಳು ಇದು ಸ್ಟ್ಯಾಂಡನ್ನು ಅಲ್ಲಾಡಿಸ್ತಿದ್ದಾಳೆ ನೋಡಿ, ವಿಡಿಯೋ ಕೂಡ ಅಲ್ಲಾಡ್ತಿದೆ. ಸೊ ಇಲ್ಲಿ ನಾನು ಎಲ್ಲವನ್ನು ಕೂಡ ಇದೇ ರೀತಿ ರಿಮೂವ್ನ ಮಾಡ್ಕೋತಿದ್ದೀನಿ. ಸೊ ನೆನಪಿರಲಿ, ನಿಮ್ಮದು ಊದಿನ ಕಡ್ಡಿ ಅದು ಕಿಡಿ ನಿಮ್ಮ ಡ್ರೆಸ್ ಮೇಲೆ ಬೀಳಬಾರ್ದು, ಅದು ನೆನಪಿರಲಿ. ಸೊ ಇಲ್ಲಿ ನೋಡ್ಬೋದು ಫೈನಲ್ ಲುಕ್ ಎಷ್ಟು ಚೆನ್ನಾಗಿ ಮಾಡೆಲ್ ಸ್ಟೈಲ್ ಔಟ್ಫಿಟ್ಟಲ್ಲಿ ಬಂದಿದೆ, ಟ್ರೆಂಡಿಂಗ್ ಔಟ್ಫಿಟ್ ಅಂತಲೇ ಹೇಳ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟಲ್ಲಿ ತಿಳಿಸಿ ಆಯಿತಾ ನನ್ನ ವಿಡಿಯೋದಲ್ಲಿ ಏನು ಕಮ್ಮಿ ಇದೆ ಅಂತ ಹೇಳಿ. ಮತ್ತು ಫ್ರೆಂಡ್ಸ್, ಲುಕ್ ಹೆಂಗೆ ಬಂದಿದೆ ಡ್ರೆಸ್ದು ಕುರ್ತದು ಅಂತ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ, ಅಲ್ಲಿವರೆಗೂ ಧನ್ಯವಾದಗಳು.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah.